ಆತ್ಮೀಯ ವಿದ್ಯಾರ್ಥಿಗಳೇ, Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ನಿಯಂತ್ರಣ ಮತ್ತು ಸಹಭಾಗಿತ್ವ ಈ ಒಂದು ಪಾಠದ ವಿಡಿಯೋ ಕ್ಲಿಪ್ ಅನ್ನ ಇದು ಮಾಡ್ತಾ ಇದ್ದೀನಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಅದರಲ್ಲಿ ಏನಂತರ ನರವ್ಯೂಹದ ಪ್ರಾಮುಖ್ಯತೆ. ನರವ್ಯೂಹದ ಪ್ರಾಮುಖ್ಯತೆ ಅನ್ನೋದಂತರ ಮೊದಲನೇದು, ದೇಹದ ವಿವಿಧ ಅಂಗ ಮತ್ತು ಅಂಗವ್ಯೂಹಗಳ ಚಟುವಟಿಕೆಗಳನ್ನು ಸಂಯೋಜಿಸಿ ನಿಯಂತ್ರಿಸುತ್ತದೆ. ನಮ್ಮ ಇಡೀ ದೇಹದಲ್ಲಿರ್ತಕ್ಕಂಥ ವಿವಿಧ ಅಂಗಗಳ ಚಟುವಟಿಕೆಗಳನ್ನು ಅದನ್ನ ನಿಯಂತ್ರಿಸಿ ಸಂಯೋಜಿಸುತ್ತದೆ. ಅಂತರ ಸಂಪೂರ್ಣವಾಗಿರ್ತಕ್ಕಂಥ ನಮ್ಮ ದೇಹ ಮತ್ತು ಅಂಗವ್ಯೂಹದಲ್ಲಿರ್ತಕ್ಕಂಥ ಯಾವುದೇ ಚಟುವಟಿಕೆ ಇರಬಹುದು, ಆ ಚಟುವಟಿಕೆಗಳನ್ನು ಸಂಯೋಜಿಸಿ ಅದನ್ನ ನಿಯಂತ್ರಣ ಮಾಡ್ತಕ್ಕಂಥದ್ದು ಯಾವ್ದು ಅಂತಾರೆ ನರವ್ಯೂಹ. ನೆಕ್ಸ್ಟ್ ಏನದ ಅಂತಾರೆ ಎರಡನೇದು, ದೇಹದ ಐಚ್ಛಿಕ ಮತ್ತು ಅನೈಚ್ಛಿಕ ಚಟುವಟಿಕೆಗಳನ್ನು ನಿಯಂತ್ರಿಸುತ್ತದೆ. ನಮ್ಮ ದೇಹದಲ್ಲಿ ಅಂತರ ಐಚ್ಛಿಕ ಚಟುವಟಿಕೆಗಳು ಅಂದ್ರೆ ಐಚ್ಛಿಕ ಚಲನೆಗಳು ಮತ್ತು ಅನೈಚ್ಛಿಕ ಚಲನೆಗಳನ್ನ ಹೊಂದಿರತಕ್ಕಂಥ ಆ ಚಲನೆಗಳನ್ನ ನಿಯಂತ್ರಣ ಮಾಡ್ತಕ್ಕಂಥದ್ದು ಯಾವ್ದು ಅಂತಾರೆ ನರವ್ಯೂಹ. ಐಚ್ಛಿಕ ಚಲನೆ ಅಂತಾರ ಯಾವ ಚಲನೆಗಳು ನಮ್ಮ ನಿಯಂತ್ರಣದಲ್ಲಿ ಇರುತ್ತವೆಯೋ ಅಂತ ಒಂದು ಚಲನೆಗಳಿಗೆ ನಾವ್ ಏನ್ ಕರಿತೀವಿ ಅಂತಾರೆ ಐಚ್ಛಿಕ ಚಲನೆಗಳು ಅಂತ ಕರಿತೀವಿ. ಉದಾಹರಣೆಗೆ ಕೈಕಾಲುಗಳ ಚಲನೆ, ಬೆರಳಿನ ಚಲನೆ, ಕತ್ತಿನ ಚಲನೆ, ಇವೆಲ್ಲ ನಾವು ಅಂತಾರ ಅನೈಚ್ಛಿಕ ಚಲನೆಗಳಿಗೆ ಏನದ ಅಂತಾರ ಉದಾಹರಣೆಗಳು. ಅಂದ್ರ ಇವು ನಮ್ಮ ನಿಯಂತ್ರಣದಲ್ಲಿ ಇರ್ತಾವ. ಯಾವಾಗ ಬೆರಳುಗಳನ್ನ ನಾವು ಮಡಚ್ಬೇಕಂತ ಅವಾಗ ಮಾತ್ರ ಮಡಚ್ತೀವಿ, ಯಾವಾಗ ತೆಗಿಬೇಕಂತ ಅವಾಗ ಮಾತ್ರ ತೆಗಿತೀವಿ. ಆದ್ರಿಂದ ಆ ಒಂದು ಚಲನೆಗಳು ನಮ್ಮ ನಿಯಂತ್ರಣದಲ್ಲಿ ಹೊಂದಿರತಕ್ಕಂಥ, ಆದ್ದರಿಂದ ಅದಕ್ಕೆ ಐಚ್ಛಿಕ ಚಲನೆಗಳು ಅಂತ ಕರಿತೀವಿ. ಯಾವ ಚಲನೆಗಳು ನಮ್ಮ ನಿಯಂತ್ರಣದಲ್ಲಿ ಇರುವುದಿಲ್ಲ ಅದಕ್ಕೆ ಏನದ ಅಂತಾರ ಅನೈಚ್ಛಿಕ ಚಲನೆಗಳು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಆ ಅನೈಚ್ಛಿಕ ಚಲನೆಗಳಿಗೆ ಉದಾಹರಣೆ ಅಂತಾರ ಹೃದಯದ ಬಡಿತ, ಉಸಿರಾಟ ಕ್ರಿಯೆ, ರಕ್ತದೊತ್ತಡ, ಜೀರ್ಣನಾಳದಲ್ಲಿ ಅನ್ನದ ಚಲನೆ ಅಂದ್ರ ಆಹಾರದ ಚಲನೆ, ಇವೆಲ್ಲ ಏನದ ಅಂತಾರ ಅನೈಚ್ಛಿಕ ಚಲನೆಗಳಿಗೆ ಏನದ ಅಂತ ಉದಾಹರಣೆಗಳನ್ನ ಹೊಂದಿರತಕ್ಕಂಥದ್ದು. ಉಸಿರಾಟ ಕ್ರಿಯೆ ನಮ್ಮ ನಿಯಂತ್ರಣದಲ್ಲಿ ಇರೋದಿಲ್ಲ, ರಕ್ತದೊತ್ತಡ ನಮ್ಮ ನಿಯಂತ್ರಣದಲ್ಲಿ ಇರೋದಿಲ್ಲ, ಹೃದಯದ ಬಡಿತ ನಮ್ಮ ನಿಯಂತ್ರಣದಲ್ಲಿ ಇರೋದಿಲ್ಲ. ಆದ್ದರಿಂದ ಅದು ಅನೈಚ್ಛಿಕ ಚಟುವಟಿಕೆ. ಆದ್ದರಿಂದ ಈ ಒಂದು ನರವ್ಯೂಹವು ದೇಹದ ಐಚ್ಛಿಕ ಮತ್ತು ಅನೈಚ್ಛಿಕ ಚಟುವಟಿಕೆಗಳನ್ನು ನಿಯಂತ್ರಿಸುತ್ತದೆ. ನೆಕ್ಸ್ಟ್ ಏನದ ಅಂತಾರ ಪರಿಸರ ಮತ್ತು ಸಂದರ್ಭಕ್ಕೆ ಅನುಗುಣವಾಗಿ ಹೊಂದಿಕೊಳ್ಳಲು ಸಹಾಯ ಮಾಡುತ್ತದೆ. ಪರಿಸರಕ್ಕೆ ಯಾವ ರೀತಿ ಹೊಂದಿಕೊಳ್ಬೇಕು, ಸಂದರ್ಭಕ್ಕೆ ಅನುಗುಣವಾಗಿ ಯಾವ ರೀತಿ ಹೊಂದಿಕೊಳ್ಬೇಕು, ಯಾವ ರೀತಿ ಅದನ್ನ ನಿಯಂತ್ರಣ ಮಾಡ್ಬೇಕು ಅನ್ನೋದನ್ನ ಸಂಪೂರ್ಣವಾಗಿ ನಿಯಂತ್ರಣ ಮಾಡ್ತಕ್ಕಂಥ ಯಾವ್ದ ಅಂತಾರ ನರವ್ಯೂಹ. ಅದೇ ರೀತಿ ಏನದ ಅಂತಾರ ಆಲೋಚಿಸಿ, ವಿವೇಚಿಸಿ, ನೆನಪಿಟ್ಟುಕೊಳ್ಳುವಂತೆ ಮಾಡುತ್ತದೆ. ಯಾವುದು? ನರವ್ಯೂಹ. ನಾವು ಆಲೋಚನೆ ಮಾಡ್ಬೇಕು, ವಿಚಾರ ಮಾಡ್ಬೇಕು, ನೆನಪನ್ನ ಇಟ್ಕೊಳ್ಬೇಕಂತ ಅದಕ್ಕ ಸಹಾಯಕವನ್ನ ಹೊಂದಿರತಕ್ಕಂಥದ್ದು ಯಾವ್ದು ಅಂತಾರ ಅದು ನರವ್ಯೂಹವನ್ನ ಹೊಂದಿರ್ತಕ್ಕಂಥದ್ದು.
ಅದೇ ರೀತಿ ದೇಹದ ಎಲ್ಲಾ ಪರಾವರ್ತಿತ ಕ್ರಿಯೆಗಳನ್ನು ನಿಯಂತ್ರಿಸುತ್ತದೆ. ನಮ್ಮ ದೇಹದಲ್ಲಿರ್ತಕ್ಕಂಥ ಎಲ್ಲಾ ಪರಾವರ್ತಿತ ಕ್ರಿಯೆಗಳು ಅಂದ್ರೆ ತಕ್ಷಣದಲ್ಲಿ ಪ್ರತಿಕ್ರಿಯೆಯನ್ನ ನೀಡಲು ಸಹಾಯಕವನ್ನು ಹೊಂದಿರತಕ್ಕಂಥದ್ದು ಅದು ನರವ್ಯೂಹ. ಆದ್ದರಿಂದ ಈ ಒಂದು ನರವ್ಯೂಹದ ಪ್ರಾಮುಖ್ಯತೆಯನ್ನ ನಿಮಗೇನದ ಅಂತಾರ ಮೂರು ಅಥವಾ ನಾಲ್ಕು ಮಾರ್ಕ್ಸ್ ಅಥವಾ ಎರಡ್ ಮಾರ್ಕ್ಸ್ ಕೇಳಬಹುದು. ಆದ್ದರಿಂದ ಈ ಒಂದು ಪ್ರಾಮುಖ್ಯತೆಯನ್ನು ಕೂಡ ಏನದ ಅಂತಾರ ನೋಡ್ಕೊಳ್ಬೇಕು. ಅದೇ ರೀತಿ ಏನದ ಅಂತಾರ ನರವ್ಯೂಹದ ಕಾರ್ಯಾತ್ಮಕ ಘಟಕಗಳು. ನರವ್ಯೂಹದ ಕಾರ್ಯಾತ್ಮಕ ಘಟಕಗಳು ಪ್ರಮುಖವಾಗಿ ಏನದ ಅಂತ ಮೂರು. ಒಂದು ಗ್ರಾಹಕಗಳು, ಕಾರ್ಯನಿರ್ವಾಹಕಗಳು ಮತ್ತು ವಾಹಕಗಳು. ಗ್ರಾಹಕಗಳು, ಈ ಒಂದು ಗ್ರಾಹಕಗಳು ಏನ್ ಮಾಡ್ತಾವ ಅಂತಾರ ಚೋದನೆ ಸ್ವೀಕರಿಸುವ ಅಂಗಗಳು. ಗ್ರಾಹಕಗಳು ಚೋದನೆಗಳನ್ನು ಅಂದ್ರೆ ಕ್ರಿಯೆಗಳನ್ನು ಸ್ವೀಕರಿಸುವ ಅಂಗಗಳು. ಅವು ಯಾವುವು ಅಂತಾರ ಜ್ಞಾನೇಂದ್ರಿಯಗಳು. ಉದಾಹರಣೆ ಅಂದ್ರ ಕ್ರಿಯೆಗಳನ್ನು ಸ್ವೀಕರಿಸುವ ಅಂಗಗಳು, ಅದಕ್ಕೆ ನಾವೇನ್ ಕರಿತೀವಿ ಅಂತಾರ ಗ್ರಾಹಕಗಳು ಅಂತ ಕರಿತೀವಿ. ಆ ಗ್ರಾಹಕಗಳು ಯಾವ ಅಂತಾರ ಜ್ಞಾನೇಂದ್ರಿಯಗಳು. ಜ್ಞಾನೇಂದ್ರಿಯಗಳು ಅಂತಾರ ಐದು: ಕಣ್ಣು, ಮೂಗು, ಕಿವಿ, ನಾಲಿಗೆ, ಚರ್ಮ. ಇವುಗಳಿಗೆ ನಾವ್ ಏನ್ ಕರಿತೀವಿ ಅಂತ ಗ್ರಾಹಕಗಳು. ಇವು ಏನದ ಅಂತಾರ ಸಂದೇಶಗಳನ್ನ ಸ್ವೀಕಾರ ಮಾಡ್ತಕ್ಕಂತ ಅಂಗಗಳು. ನೆಕ್ಸ್ಟ್ ಏನದ ಅಂತಾರ ಕಾರ್ಯನಿರ್ವಾಹಕ. ಕಾರ್ಯನಿರ್ವಾಹಕ ಏನದ ಅಂತಾರ ಪ್ರತಿಕ್ರಿಯೆ ನೀಡುವ ಅಂಗಗಳು. ಕ್ರಿಯೆಗೆ ಪ್ರತಿಕ್ರಿಯೆಯನ್ನ ನೀಡ್ಬೇಕಂತಾರ ಅದಕ್ಕ ಕಾರ್ಯನಿರ್ವಾಹಕಗಳು ಏನದ ಅಂತಾರ ಘಟಕಗಳು ಕಾರ್ಯವನ್ನು ನಿರ್ವಹಿಸ್ತಕ್ಕಂಥದ್ದು. ಆ ಕಾರ್ಯನಿರ್ವಾಹಕಗಳಿಗೆ ಉದಾಹರಣೆ ಅಂತಾರ ಸ್ನಾಯುಗಳು ಮತ್ತು ಗ್ರಂಥಿಗಳು. ನೆಕ್ಸ್ಟ್ ಏನದ ಅಂತಾರ ವಾಹಕಗಳು. ಈ ಒಂದು ವಾಹಕಗಳು ಅಂತಾರ ಗ್ರಾಹಕ ಮತ್ತು ಕಾರ್ಯನಿರ್ವಾಹಕಗಳ ಆವೇಗಗಳನ್ನು ಸಾಗಿಸುವ ಅಂಗಗಳು. ಗ್ರಾಹಕಗಳ ಕ್ರಿಯೆಗಳನ್ನು ಸಾಗಿಸ್ತದ, ಕಾರ್ಯನಿರ್ವಾಹಕಗಳ ಪ್ರತಿಕ್ರಿಯೆ ಆವೇಗಗಳನ್ನು ಸಾಗಿಸ್ತದ. ಅವೆರಡುಗಳನ್ನ ಸಾಗಾಣಿಕೆ ಮಾಡ್ತಕ್ಕಂಥದ್ದು ಯಾವ್ದು ಅಂತಾರ ವಾಹಕಗಳು. ಅದಕ್ಕೆ ಉದಾಹರಣೆ ಯಾವ್ದು ಅಂತಾರ ನರಗಳು. ನೆಕ್ಸ್ಟ್ ಏನದ ಅಂತಾರ ಈ ಒಂದು ನರವ್ಯೂಹದ ಪ್ರಮುಖವಾಗಿರ್ತಕ್ಕಂಥ ಭಾಗಗಳು. ನರವ್ಯೂಹದ ಪ್ರಮುಖವಾಗಿರ್ತಕ್ಕಂಥ ಭಾಗಗಳು ಇದರಲ್ಲಿ ಈ ಒಂದು ನರವ್ಯೂಹವು ಏನ್ ಮಾಡ್ತಾ ಅಂತಾರ ಮೂರು ಭಾಗಗಳನ್ನ ಒಳಗೊಂಡಿರ್ತಕ್ಕಂಥದ್ದು. ಒಂದು ಕೇಂದ್ರ ನರವ್ಯೂಹ, ಎರಡನೇದು ಪರಿಧಿ ನರವ್ಯೂಹ, ಮೂರನೇದು ಸ್ವನಿಯಂತ್ರಕ ನರವ್ಯೂಹ. ಈ ನರವ್ಯೂಹದಲ್ಲಿ ಪ್ರಮುಖವಾಗಿ ಮೂರು ವಿಧಗಳು. ಒಂದು ಕೇಂದ್ರ ನರವ್ಯೂಹ, ಎರಡನೇದು ಪರಿಧಿ ನರವ್ಯೂಹ, ಮೂರನೇದು ಸ್ವನಿಯಂತ್ರಕ ನರವ್ಯೂಹ. ಈ ಕೇಂದ್ರ ನರವ್ಯೂಹದಲ್ಲಿ ಮತ್ತೆ ಎರಡು ವಿಧಗಳು. ಕೇಂದ್ರ ನರವ್ಯೂಹದಲ್ಲಿ ಎರಡು ವಿಧಗಳು. ಇದರಲ್ಲಿ ಎಷ್ಟು? ಮೂರು ವಿಧಗಳು. ಕೇಂದ್ರ ನರವ್ಯೂಹದಲ್ಲಿ ಎರಡು ವಿಧಗಳು, ಒಂದು ಮೆದುಳು, ಮತ್ತೊಂದು ಮೆದುಳು ಬಳ್ಳಿ. ನೆಕ್ಸ್ಟ್ ಈ ಒಂದು ಮೆದುಳಿನಲ್ಲಿ ಈ ಮೆದುಳಿನಲ್ಲಿ ಮತ್ತೆ ಏನದ ಅಂತಾರ ಮೂರು ವಿಧಗಳು. ಮೆದುಳಿನಲ್ಲಿ ಮೂರು ವಿಧಗಳು, ಒಂದು ಮುಮ್ಮೆದುಳು, ಮಧ್ಯ ಮೆದುಳು, ಹಿಮ್ಮೆದುಳು. ಮೊದಲನೇದು ಮುಮ್ಮೆದುಳು, ಎರಡನೇದು ಮಧ್ಯ ಮೆದುಳು, ಮೂರನೇದು ಹಿಮ್ಮೆದುಳು. ಇದು ಮೆದುಳಿನ ವಿಧಗಳು. ನೆಕ್ಸ್ಟ್ ಮುಮ್ಮೆದುಳು. ಈ ಮುಮ್ಮೆದುಳಿನಲ್ಲಿ ಮತ್ತೆ ಎರಡು ವಿಧಗಳು. ಮುಮ್ಮೆದುಳಿನಲ್ಲಿ ಎರಡು ವಿಧಗಳು, ಮಹಾಮಸ್ತಿಷ್ಕ ಮತ್ತು ಡಯನ್ಸೆಫಲಾನ್. ಮತ್ತೆ ಈ ಡಯನ್ಸೆಫಲಾನ್ ನಲ್ಲಿ ಮತ್ತೆ ಎರಡು ವಿಧಗಳು. ಅವ್ಯಾವ ಅಂತಾರ ಥಲಾಮಸ್ ಮತ್ತು ಹೈಪೋಥಲಾಮಸ್.
ನೆಕ್ಸ್ಟ್ ಏನದ ಅಂತಾರ ಪರಿಧಿ ನರವ್ಯೂಹ. ಈ ಪರಿಧಿ ನರವ್ಯೂಹದಲ್ಲಿ ಮೆದುಳು ನರಗಳು ಮತ್ತು ಮೆದುಳು ಬಳ್ಳಿ ನರಗಳು, ಅಂದ್ರೆ ಇದರಲ್ಲಿ ಎರಡು ವಿಧಗಳು. ಪರಿಧಿ ನರವ್ಯೂಹದಲ್ಲಿ ಮೆದುಳು ನರಗಳು ಮತ್ತು ಮೆದುಳು ಬಳ್ಳಿ ನರಗಳು. ಮೆದುಳು ನರಗಳು ಎಷ್ಟಂತಾರ ಹನ್ನೆರಡು ಜೊತೆ, ಹನ್ನೆರಡು ಅಂತಾರ ಇಪ್ಪತ್ನಾಲ್ಕು. ಅದೇ ರೀತಿ ಮೆದುಳು ಬಳ್ಳಿ ನರಗಳು ಎಷ್ಟು ಅಂತಾರ ಮೂವತ್ತೊಂದು ಜೊತೆ, ಅಂತಾರೆ ಎಷ್ಟು ಅರವತ್ತೆರಡು ಅನ್ನೋದಂತ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಏನದ ಅಂತಾರ ಸ್ವನಿಯಂತ್ರಕ ನರವ್ಯೂಹ. ಸ್ವನಿಯಂತ್ರಕ ನರವ್ಯೂಹದಲ್ಲಿ ಮತ್ತೆ ಏನದಂತ ಎರಡು ವಿಧಗಳು, ಅದು ಅಣುವೇದನಾ ವ್ಯೂಹ ಮತ್ತು ಪ್ಯಾರಾ ಅಣುವೇದನಾ ವ್ಯೂಹ ಅಂತ ಹೇಳಿ ಏನದ ಅಂತಾರೆ. ಇಷ್ಟೊಂದು ಏನದ ಅಂತಾರೆ ಈ ಒಂದು ನರವ್ಯೂಹದ ಪ್ರಮುಖವಾಗಿರ್ತಕ್ಕಂಥ ಭಾಗಗಳನ್ನು ಹೊಂದಿರತಕ್ಕಂಥದ್ದು. ಅದರಲ್ಲಿ ಎಷ್ಟು ಭಾಗಗಳು ಮತ್ತು ಯಾವ ಭಾಗಗಳು ಅಂತ ಹೇಳಿ ಏನದ ಅಂತ ಈ ಪ್ರಶ್ನೆ ಒಂದ್ ಅಥವಾ ಎರಡ್ ಮಾರ್ಕ್ಸ್ ಕೇಳ್ಬೋದು. ಆದ್ದರಿಂದ ಈ ಒಂದು ಟೇಬಲ್ ಅನ್ನ ಹಾಕಿ ಅದಕ್ಕೆ ಏನದ ಅಂತ ವಿವರಣೆಯನ್ನ ನೀಡಿದ್ದೀನಿ. ಆದ್ದರಿಂದ ಆ ಒಂದು ಟೇಬಲ್ ಅನ್ನ ಸರಿಯಾಗಿ ಏನದ ಅಂತಾರ ನೆನಪನ್ನ ಇಟ್ಕೊಳ್ಬೇಕು. ಅದ್ರ ಮ್ಯಾಗ ಏನದ ಅಂತಾರ ಪ್ರಶ್ನೆಗಳನ್ನ ಕೇಳಬಹುದು. ಮತ್ತು ಈ ಒಂದು ಪ್ರತಿಯೊಂದು ಭಾಗದ ಏನದ ಅಂತಾರ ಕಾರ್ಯಗಳನ್ನು, ವಿವಿಧ ಕಾರ್ಯಗಳನ್ನ ಹೊಂದಿರತಕ್ಕಂಥ ಆ ವಿವಿಧ ಕಾರ್ಯಗಳನ್ನ ಮುಂದಿನ ಒಂದು ವಿಡಿಯೋದಲ್ಲಿ ಏನದ ಅಂತಾರ ನಾನು ಮಾಡ್ತೀನಿ. ಆ ಒಂದು ವಿಡಿಯೋನ ಕೂಡ ಏನದ ಅಂತಾರ ವೀಕ್ಷಿಸಿ ಅಂತ ಹೇಳುತ್ತಾ, ಮೆದುಳಿನ ಅಂಗಗಳು ಹೇಗೆ ಸಂರಕ್ಷಿಸಲ್ಪಡುತ್ತವೆ, ಆ ಒಂದು ಮೆದುಳು ಅತಿ ಸೂಕ್ಷ್ಮವಾಗಿರ್ತಕ್ಕಂಥ ಭಾಗವನ್ನು ಹೊಂದಿರತಕ್ಕಂಥದ್ದು. ಆದ್ದರಿಂದ ಆ ಒಂದು ಮೆದುಳು ಎಲುಬಿನ ಪೆಟ್ಟಿಗೆಯ ಒಳಗೆ ಏನದ ಅಂತಾರ ಕುಳಿತುಕೊಂಡು ದೇಹದ ವಿವಿಧ ಚಟುವಟಿಕೆಗಳನ್ನು ಅದು ನಿರ್ವಹಿಸುತ್ತದೆ. ಮತ್ತು ಆ ಒಂದು ಪೆಟ್ಟಿಗೆಯ ಒಳಗೆ ಸೆರಿಬ್ರೋ ಸ್ಪೈನಲ್ ಅಂತಕ್ಕಂಥ ದ್ರವ ಪದಾರ್ಥಗಳು ಕಂಡು ಬರುತ್ತದೆ. ಅದು ಮೆದುಳನ್ನು ಆಘಾತಗಳಿಂದ ರಕ್ಷಿಸುತ್ತದೆ. ಮತ್ತು ಬೆನ್ನು ಮೂಳೆ, ಇದು ಹಿಂಭಾಗದಲ್ಲಿ ಏನದಂತ ಉದ್ದವಾಗಿರ್ತಕ್ಕಂಥ ಕೈಯನ್ನು ಆಡಿಸಿದಾಗ ಉದ್ದವಾಗಿರ್ತಕ್ಕಂಥ ಒಂದು ಮೂಳೆನ ಕಂಡು ಬರ್ತದೆ. ಈ ಒಂದು ಬೆನ್ನು ಮೂಳೆ ಇದಕ್ಕೆ ಏನದ ಅಂತಾರ ಕಶೇರು ಸ್ತಂಭ ಅಂತ ಹೇಳಿ ಕರಿತೀವಿ. ಆ ಬೆನ್ನು ಮೂಳೆ ಮತ್ತು ಕಶೇರು ಸ್ತಂಭ, ಬೆನ್ನು ಮೂಳೆ ಅಥವಾ ಕಶೇರು ಸ್ತಂಭ ಈ ಒಂದು ಮೆದುಳು ಬಳ್ಳಿಯನ್ನ ಸಂರಕ್ಷಿಸುತ್ತದೆ. ಮೆದುಳು ಬಳ್ಳಿ ಇಲ್ಲಿ ಮುಂಡದಲ್ಲಿ ಹಾದು ಹೋಗ್ತದೆ. ಆದ್ದರಿಂದ ಈ ಒಂದು ಬೆನ್ನಿನ ಒಳಭಾಗದಲ್ಲಿರ್ತಕ್ಕಂಥ ಒಂದು ಉದ್ದವಾಗಿರ್ತಕ್ಕಂಥ ಮೂಳೆ ಅದು ಬೆನ್ನು ಮೂಳೆ ಅಥವಾ ಅದಕ್ಕೆ ಕಶೇರು ಸ್ತಂಭ ಅಂತ ಹೇಳಿ ಕರಿತೀವಿ. ಆ ಕಶೇರು ಸ್ತಂಭ ಏನ್ ಮಾಡ್ತದೆ ಅಂದ್ರೆ ಈ ಒಂದು ಮೆದುಳು ಬಳ್ಳಿಯನ್ನು ರಕ್ಷಿಸುತ್ತದೆ. ಜೊತೆಗೆ ನರ ಅಂಗಾಂಶ ಹೇಗೆ ಕ್ರಿಯೆಗಳನ್ನು ಉಂಟು ಮಾಡುತ್ತವೆ, ಆ ನರ ಅಂಗಾಂಶಗಳು ಹೇಗೆ ಕ್ರಿಯೆಯನ್ನು ಉಂಟು ಮಾಡುತ್ತವೆ ಅಂತಾರೆ, ಪ್ರಾಣಿಗಳ ಸ್ನಾಯುಗಳು ಹೇಗೆ ಚಲಿಸುತ್ತವೆ ಅಂತ ಹೇಳಿ ಪ್ರಶ್ನೆ ಕೇಳಬಹುದು. ಆ ಪ್ರಾಣಿಗಳ ಸ್ನಾಯುಗಳು ಏನದ ಅಂತಾರೆ, ಒಂದು ನರವೇಗವು ಸ್ನಾಯುವನ್ನು ತಲುಪಿದಾಗ, ಒಂದು ನರವೇಗವು ಸ್ನಾಯುವನ್ನು ತಲುಪಿದಾಗ ಸ್ನಾಯು ತಂತುಗಳು ಏನದ ಅಂತಾರೆ ಚಲಿಸುತ್ತವೆ. ಒಂದು ಸ್ನಾಯು ಕೋಶವು ಹೇಗೆ ಚಲಿಸುತ್ತದೆ, ಆ ಒಂದು ಸ್ನಾಯು ಕೋಶವು ತಮ್ಮ ಆಕಾರವನ್ನು ಬದಲಾಯಿಸುತ್ತಾ ಆ ಒಂದು ಸ್ನಾಯು ಕೋಶ ಏನದ ಅಂತಾರ ಚಲನೆಯನ್ನು ಹೊಂದಿರ್ ಹೊಂದಿರತಕ್ಕಂತ ಮತ್ತು ಅದರ ಉದ್ದದಲ್ಲಿ ಕೂಡ ಏನದ ಅಂತಾರ ಹೆಚ್ಚು ಕಡಿಮೆ ಆಗ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಈ ಒಂದು ಸ್ನಾಯು ಕೋಶಗಳು ಹೇಗೆ ತಮ್ಮ ಆಕಾರವನ್ನು ಬದಲಾಯಿಸುತ್ತವೆ, ಈ ಒಂದು ಸ್ನಾಯು ಕೋಶಗಳು ಏನದಂತೆ ವಿಶೇಷವಾಗಿರ್ತಕ್ಕಂಥ ಪ್ರೋಟೀನ್ ಗಳನ್ನ ಹೊಂದಿರತಕ್ಕಂಥದ್ದು.